ಇಂದು ಚಿಕ್ಕೋಡಿ ಜಿಲ್ಲೆಗೆ ಸಿಎಂ ಸಿದ್ದರಾಮಯ್ಯನವರು ಪ್ರವಾಸವನ್ನ ಬೆಳೆಸಲಿದ್ದಾರೆ. ಎಸ್, ರಾಜ್ಯ ಮಟ್ಟದ ಗೊಲ್ಲ ಸಂಘದ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಶತಮಾನೋತ್ಸವ ಕಾರ್ಯಕ್ರಮದಲ್ಲಿಂದು ಸಿಎಂ ಸಿದ್ದು ಭಾಗಿಯಾಗಲಿದ್ದಾರೆ. RD ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದ್ದು, ಈಗಾಗಲೇ ಸಮಾವೇಶಕ್ಕೆ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೃಹತ್ ವೇದಿಕೆ ಕೂಡ ಸಮಾವೇಶಕ್ಕೆ ಸಿದ್ಧಗೊಂಡಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ, ಸಚಿವರು ಹಾಗೆ ಶಾಸಕರೆಲ್ಲರೂ ಕೂಡ ಇಂದು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಎಸ್, ರಾಜ್ಯ ಮಟ್ಟದ ಗೊಲ್ಲ ಸಂಘದ ಬೃಹತ್ ಸಮಾವೇಶ ಇದಾಗಿದ್ದು, RD ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಸಿದ್ಧತೆಯ ಕುರಿತು ಒಂದ್ ಕಡೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಸಮಾವೇಶಕ್ಕೆ ಸಕಲ ರೀತಿಯ ಸಿದ್ಧತೆಗಳು ನಡೆದಿದ್ದು, ಬೃಹತ್ ವೇದಿಕೆ ಕೂಡ ಸಿದ್ಧಗೊಂಡಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು, ಶಾಸಕರೆಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ಮತ್ತೊಂದು ಕಡೆ ಸಿಎಂ ಆಗಮನದ ಹಿನ್ನೆಲೆ ಟಾರನ್ನ ಕಂಡಿವೆ ರಸ್ತೆಗಳು. ತರಾತುರಿಯಲ್ಲಿ ರಸ್ತೆಗಳಿಗೆ ಟಾರ್ ಹಾಕಿದ ಪಿಡಬ್ಲ್ಯೂಡಿ. ಚಿಕ್ಕೋಡಿ ಪಟ್ಟಣದ ಪ್ರಮುಖ ರಸ್ತೆಗೆ ಟಾರ್ ಭಾಗ್ಯ ದೊರಕಿದೆ, ಸಿಎಂ ಬರ್ತಿದ್ದಾರೆ ಅಂತ ಹೇಳಿ. ಎಷ್ಟು ದಿನ ತಗ್ಗು ಗುಂಡಿಗಳಲ್ಲೇ ಜನರು ಸಂಚಾರವನ್ನ ಮಾಡ್ತಾ ಇದ್ರು. ಈಗ ಸಿಎಂ ಆಗಮನದ ಹಿನ್ನೆಲೆ ಹಿನ್ನೆಲೆ ರಸ್ತೆಗಳಿಗೆ ಡಾಂಬಾರೀಕರಣ ನಡೆದಿದೆ. ಪಿಡಬ್ಲ್ಯೂಡಿ ಇಲಾಖೆಯ ನಡೆಗೆ ನಗರದ ಸಾರ್ವಜನಿಕರು ಗರಂ ಆಗಿದ್ದಾರೆ. ಅದು ಏನು ಈಗ ಅಟ್ಲೀಸ್ಟ್ ಟಾರ್ ಹಾಕಿದ್ದಾರಾ, ಅದು ಸ್ವಲ್ಪ ದಿನಗಳ ಕಾಲ ಇರುತ್ತಾ? ಇನ್ ಇಲ್ಲ, ಇನ್ನೇನು ಮಳೆ ಕೂಡ ಶುರುವಾಗ್ತಾ ಇರೋದ್ರಿಂದ ಒಂದೆರಡು ಮೂರು ದಿನಗಳಲ್ಲೇ ಕಿತ್ತು ಬರುತ್ತೆ ಅಂತಾನೆ ಹೇಳಬಹುದು. ನೋಡಿ, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಸಡನ್ ಆಗಿ ಸಿಎಂ ಬರ್ತಾ ಇದ್ದಾರೆ ಅಂತ ಹೇಳಿ ಈಗ ರಸ್ತೆಗಳಿಗೆ ಟಾರ್ ಭಾಗ್ಯ ದೊರಕಿ ಬಂದಿದೆ. ಇಷ್ಟು ದಿನ ತಗ್ಗು ಪ್ರದೇಶಗಳಲ್ಲಿ, ಹಳ್ಳ ದಿನ್ನಿಗಳಲ್ಲೇ ಜನರು ಸಂಚಾರವನ್ನ ಮಾಡ್ತಾ ಇದ್ರು. ಎಷ್ಟೊಂದು ಆಕ್ಸಿಡೆಂಟ್ಗಳಾಗಿವೆ. ಅದರಲ್ಲಿ ತಲೆ ಕೆಡಿಸ್ಕೊಳ್ದೆ ಅಂದ್ರೆ ಘಟನೆಗಳು, ಅಂತಹ ಘಟನೆಗಳು ನಡೆದಾಗ್ಲೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ ಸಂಬಂಧಪಟ್ಟ ಅಧಿಕಾರಿಗಳು. ಈಗ ಸಿಎಂ ಬರ್ತಾ ಇದ್ದಾರೆ ಅಂತ ಹೇಳಿ ದಿಢೀರಂತ ರಾತ್ರೋರಾತ್ರಿ ಯಾವ ರೀತಿ ಪ್ಯಾಚಪ್ ವರ್ಕ್ ನಡೆದಿದೆ ಅನ್ನೋದರ ಕುರಿತು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನು ಇದೇ ವಿಚಾರಕ್ಕೆ ಸಾರ್ವಜನಿಕರು ಕೂಡ ಗರಂ ಆಗಿದ್ದಾರೆ. ಅಂದ್ರೆ ಪಿಡಬ್ಲ್ಯೂಡಿ ಇಲಾಖೆಯ ನಡೆಗೆ ನಗರದ ಸಾರ್ವಜನಿಕರು ಕೂಡ ಗರಂ ಆಗಿದ್ದಾರೆ. ಆ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ, ಅಂದ್ರೆ ರಾತ್ರೋರಾತ್ರಿ ಈ ಒಂದು ಡಾಂಬರೀಕರಣ ನಡೆದಿರುವಂಥದ್ದು. ಆ ನಿನ್ನೆ ತನಕ, ರಾತ್ರಿ ತನಕ ತಗ್ಗು ಪ್ರದೇಶ, ಹಳ್ಳ ದಿನ್ನಿ ಇದ್ದಂತಹ ರಸ್ತೆಗಳು ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಈ ರೀತಿ ಪಳಪಳ ಅಂತ ಟಾರ್ ನೋಡಿರೋದನ್ನ ಕಂಡು ಸಾರ್ವಜನಿಕರು ಕೂಡ ಪಿಡಬ್ಲ್ಯೂಡಿ ಇಲಾಖೆಯ ನಡೆಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.